ತಿಂದು ಅರ್ಧ ಗಂಟೆ ಕೂಡ ಆಗಿಲ್ಲ ಸರ್, ಮತ್ತೆ ಹಸಿವಾಗುತ್ತೆ. ಮತ್ತೆ ತಿಂದಾಗ ಮತ್ತೆ ಹತ್ತು ನಿಮಿಷದಲ್ಲಿ ಕರಗಿಬಿಟ್ಟು ಮತ್ತೆ ಹಸಿವಾಗುತ್ತೆ. ಇದಕ್ಕೆ ಆಯುರ್ವೇದಿಕ್ ಕಾನ್ಸೆಪ್ಟಲ್ಲಿ ಭಸ್ಮಕ ರೋಗ ಅಂತಾರೆ ಮಿತ್ರರೆ. ಈ ಥರ ಸಮಸ್ಯೆ ನಿಮಗೂ ಕೂಡ ಇತ್ತು ಅಂದರೆ ಖಂಡಿತವಾಗೂ ಫಸ್ಟ್ ನಾವು ಎರಡು ವಿಷಯಗಳ ಮೇಲೆ ಸಂಶಯ ವ್ಯಕ್ತಪಡಿಸ್ತೀವಿ. ಆಧುನಿಕ ವಿಜ್ಞಾನದಲ್ಲಿ ಒಂದು ಹೈಪರ್ ಥೈರಾಯ್ಡಿಸಮ್ಮು, ಎರಡು ಡಯಾಬಿಟಿಸ್ ಮೇಲೆ. ಫಸ್ಟು ಇವೆರಡು ಇದೆಯೋ ಇಲ್ವೋ ಅಂತ ಕನ್ಫರ್ಮೇಷನ್ಗೋಸ್ಕರ ರಕ್ತ ಪರೀಕ್ಷೆ ಬಹಳ ಅವಶ್ಯಕತೆ ಇರುತ್ತೆ. ಚೆಕ್ ಮಾಡಿದರೆ ಗೊತ್ತಾಗುತ್ತೆ ಇವೆರಡೂ ಕೂಡ ಇದೆಯೋ ಇಲ್ವೋ ಅನ್ನೋದು ಫಸ್ಟ್ ಸ್ಟೆಪ್ಪು. ಇದೆಯಾ ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್, ಇಲ್ವಾ ಬಿಟ್ಟಾಕಿ ಇವೆರಡು ಸೈಡಿಗೆ ಇಟ್ಬಿಡಿ. ನೆಕ್ಸ್ಟ್ ಬರೋದು ಇನ್ನೆರಡು. ನಂಬರ್ ಒನ್ ಅದರಲ್ಲಿ ಮನೋರೋಗ. ಯಾರಿಗಾದರೂ ಆ್ಯನ್ಸೈಟಿ, ಪ್ಯಾನಿಕ್, ಡಿಪ್ರೆಷನ್ನಿಂದ ಬಳಲ್ತಾ ಇದ್ದರೆ ಅವರ ದೇಹದಲ್ಲಿ ಕಾರ್ಟಿಸೋಲ್ ಎನ್ನುವಂಥ ಹಾರ್ಮೋನು ಅತಿಯಾಗಿ ಉತ್ಪತ್ತಿಯಾಗ್ತಾ ಇರ್ತದೆ. ಇದರಿಂದ ಹಸಿವು ಪದೇ ಪದೇ ಹೆಚ್ಚು ಮಾಡ್ತಾ ಇರ್ತದೆ. ಇದೂ ಇಲ್ವಾ ಹೈಪರ್ ಆ್ಯಸಿಡಿಟಿ ಮತ್ತು ಗ್ಯಾಸ್ಟ್ರೈಟಿಸ್. ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಿ ಮಿತ್ರೆ, ಯತ್ ಬ್ರಹ್ಮಾಂಡಂ ತತ್ ಪಿಂಡಂ ತತ್ ಪಿಂಡಂ ಯತ್ ಬ್ರಹ್ಮಾಂಡಂ. ಹೊರಗಡೆ ಏನಾಗುತ್ತೆ ಅದು ನನ್ನ ದೇಹದಲ್ಲಾಗುತ್ತೆ, ನನ್ನ ದೇಹದಲ್ಲಿ ಏನಿದೆ ಅದು ಹೊರಗಡೆ ಇದೆ ಅಂತ. ಬಟ್ಟೆ ಯಾವಾಗ ಖಡಕ್ಕಾಗಿರುವಂಥ ಬಿಸಿಲಲ್ಲಿ ಹಾಕಿದಾಗ ಜೊತೆಗೆ ಲೈಟಾಗಿ ಗಾಳಿನೂ ಕೂಡ ಬೀಸ್ತಾ ಇತ್ತು ಅಂದರೆ ಹತ್ತು ನಿಮಿಷದಲ್ಲಿ ಬಟ್ಟೆ ಒಣಗೋಗುತ್ತೆ. ಮಳೆಗಾಲದಲ್ಲಿ ಅದೇ ಬಟ್ಟೆ ನೀವು ಹಾಕಿ ನಾಲ್ಕು ದಿನ ಆದರೂ ಕೂಡ ಒಣಗೋದಿಲ್ಲ. ಇದ್ರ ಹಿಂದೆ ಇರುವಂಥ ಮುಖ್ಯವಾದ ಕಾರಣವೇ ಬೆಂಕಿ ಮತ್ತು ವಾಯು. ಯಾವಾಗ ಹೊಟ್ಟೆಯಲ್ಲಿ ಬೆಂಕಿ, ಹೈಪರ್ ಆ್ಯಸಿಡಿಟಿ ಮತ್ತು ವಾಯು ಗ್ಯಾಸ್ಟ್ರೈಟಿಸ್ ಆಗುತ್ತೆ, ಅಂಥ ವ್ಯಕ್ತಿಗಳಲ್ಲಿ ತಿಂದಿರುವಂಥ ಆಹಾರ ಪದೇ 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 ಹೋಗ್ಬಿಟ್ಟು ಹಸಿವಾಗ್ತಾ ಇರ್ತದೆ.